3 ದಿನಗಳ 8ನೇ ಆವೃತ್ತಿಯ ಅಂತಾರಾಷ್ಟ್ರೀಯ ಬೆಂಗಳೂರು ಬಾಹ್ಯಾಕಾಶ ಎಕ್ಸ್ಪೋ 2024 ಬೆಂಗಳೂರಿನಲ್ಲಿ ಆರಂಭವಾಯಿತು. ಭಾರತೀಯ ಬಾಹ್ಯಾಕಾಶ ಮತ್ತು ಸಂಶೋಧನಾ ಸಂಸ್ಥೆ ಇಸ್ರೋ, ಇನ್ಸ್ಪೇಸ್, ಎನ್ಐಎಸ್ಎಲ್ ಹಾಗೂ ಭಾರತೀಯ ಕೈಗಾರಿಕೆಗಳ ಒಕ್ಕೂಟ ಜಂಟಿಯಾಗಿ ಈ ಬಾಹ್ಯಾಕಾಶ ಸಮ್ಮೇಳನ ಮತ್ತು ಪ್ರದರ್ಶನವನ್ನು ಆಯೋಜಿಸಿವೆ.
This is spacecraft maintenance and ensuring their reliability in the harsh environment ecosystem where IPL space.
ಉದ್ಘಾಟನಾ ಸಮಾರಂಭದಲ್ಲಿ ಮಾಹಿತಿ ಮತ್ತು ತಂತ್ರಜ್ಞಾನ ಸಚಿವ ಪ್ರಿಯಾಂಕ್ ಖರ್ಗೆ ಹಾಗೂ ವಿವಿಧ ದೇಶಗಳ ತಜ್ಞರು ಹಾಗೂ ಉದ್ಯಮಿಗಳು ಭಾಗವಹಿಸಿದ್ದಾರೆ.
Space has become the new frontier that nations and corporations are racing to claim their stake.
ಬಳಿಕ ಪ್ರಿಯಾಂಕ್ ಖರ್ಗೆ, ಜಾಗತಿಕ ಬಾಹ್ಯಾಕಾಶ ಉದ್ಯಮ 2023ರ ವೇಳೆಗೆ 630 billion dollar ಆರ್ಥಿಕತೆಯನ್ನು ಹೊಂದಿದ್ದು, ಪ್ರತಿ ವರ್ಷ ಶೇಕಡ 9ರಷ್ಟು ಬೆಳವಣಿಗೆಯಾಗುತ್ತಿದೆ.
The global space industry is valued at $630 billion in 2023 and is projected to grow at 9% annually, reaching a staggering $1.8 trillion by 2035.
2035ರ ವೇಳೆಗೆ 1.8 trillion ಡಾಲರ್ನಷ್ಟು ಆರ್ಥಿಕತೆ ಅಭಿವೃದ್ಧಿ ಹೊಂದಲಿದೆ ಎಂದು ಹೇಳಿದರು. ಜಾಗತಿಕ ಬಾಹ್ಯಾಕಾಶ ಮಾರುಕಟ್ಟೆಯಲ್ಲಿ ಭಾರತ ಶೇಕಡ 2ರಿಂದ 3ರಷ್ಟು ಆರ್ಥಿಕತೆ ಹೊಂದಿದ್ದು, ಮುಂದಿನ 10 ವರ್ಷಗಳಲ್ಲಿ ಶೇಕಡ 10ಕ್ಕೆ ಏರಿಕೆಯಾಗಲಿದೆ.
India's space sector currently is valued at close to around $10 billion and accounts to just about 3% of the global space economy.
ಬಾಹ್ಯಾಕಾಶ ಉದ್ಯಮಗಳ ಅಭಿವೃದ್ಧಿಗಾಗಿ ಸರ್ಕಾರ ಸಿದ್ಧವಿದೆ.
However, by 2035, this is expected to rise to $13 billion.
2030ರ ವೇಳೆಗೆ 35,000 ಕೋಟಿ ರೂಪಾಯಿ ಅಧಿಕ ಹೂಡಿಕೆಯಾಗಲಿದ್ದು, ಜಾಗತಿಕ ಬಾಹ್ಯಾಕಾಶ ಮಾರುಕಟ್ಟೆಯಲ್ಲಿ ಉನ್ನತ ಸ್ಥಾನ ಪಡೆಯಲಿದೆ ಎಂದು ಹೇಳಿದರು.
More ambitiously, by 2030, India aims to capture nearly 10% of the global space market, and according to InSpace, India's space economy could touch 35,200 crores by 2033, making it a 8% share globally.
ಬಾಹ್ಯಾಕಾಶ ಉದ್ಯಮದಲ್ಲಿ Karnataka 4ನೇ ಸ್ಥಾನ ಹೊಂದಿದೆ. ರಾಜ್ಯವು ಸಾಕಷ್ಟು ಸರ್ಕಾರಿ ಹಾಗೂ ಖಾಸಗಿ ಕಂಪನಿಗಳನ್ನು ಹೊಂದಿದ್ದು, ಬಾಹ್ಯಾಕಾಶ ಮಾರುಕಟ್ಟೆಗೆ ಅಗತ್ಯ ಉತ್ಪನ್ನಗಳನ್ನು ಒದಗಿಸುತ್ತಿದೆ.
Currently, domestic space market stands at only 6,400 crores with an export share of 2,400 crores.
ಸರ್ಕಾರ ಎಲ್ಲ ಯೋಜನೆಗಳಲ್ಲಿ ನಾವೀನ್ಯತೆ ಹಾಗೂ ನವೋದ್ಯಮಗಳಿಗೆ ಆದ್ಯತೆ ನೀಡಲು ಸಿದ್ಧವಿದೆ ಎಂದು ಹೇಳಿದರು.
But the government and the private sector is jointly pushing these numbers to 26,004 crores domestically and a whopping 88,000 crores in exports. And in order to achieve these ambitious targets, like Mr. Apparao said,